ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malenada hudugi bindu YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಸು ನಿಮಗೆ ಮೊದಲಿಗೆ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಈಗ ಒಂದು ಸಾವಿರ ಸಬ್ಸ್ಕ್ರೈಬರ್ನ ರೀಚ್ ಆಗಿದ್ದೀನಿ. ನೀವು ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಇದೆ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಗಿಡಗಳು ಮಳೆಗೆ ತುಂಬ ಹಾಳಾಗಿದೆ, ಹಾಗೆ ಕೆಲವು ಗಿಡ ಹಾಳಾಗಿದೆ, ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಕೆಲವು ಪಾಟ್ಗಳನ್ನು ಶಿಫ್ಟ್ ಮಾಡಿದ್ದೀನಿ, ಹಾಗೆ ಕೆಲವು ಗಿಡಗಳನ್ನು ರೀಪಾಟ್ ಮಾಡಿದ್ದೀನಿ. ಆ ವಿಡಿಯೋಸ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ.
ನಮ್ಮ ಗಿಡದಲ್ಲಿ ಹೂವು ಬಿಟ್ಟಾಗ ನಮಗೆ ಎಷ್ಟು ಖುಷಿಯಾಗುತ್ತೋ ಅದೇ ರೀತಿ ನಮಗೆ ಗಿಡ ಹಾಳಾದಾಗ ಕೂಡ ಅಷ್ಟೇ ಬೇಜಾರಾಗುತ್ತಲ್ವ. ಇದು ನೋಡಿ, ಮಳೆಗೆ ಮಳೆ ನೀರಿಗೆ ಈ ರೀತಿ ಆಗಿಬಿಟ್ಟಿದೆ ಎಲೆಗಳೆಲ್ಲ. ಮಳೆ ನೀರಂದರೆ ಡೈರೆಕ್ಟಾಗಿ ಬಿದ್ದಿರುವಂಥ ಮಳೆ ನೀರಲ್ಲ ಇದು, ಮೇಲ್ಗಡೆ ಮಾಡಿಯಿಂದ ಓವರ್ಫ್ಲೋ ಆಗಿ ಬಿದ್ದಿರುವಂತಹ ನೀರಿಗೆ ಇದು ಈ ರೀತಿ ಎಲೆಗಳೆಲ್ಲ ಹಾಳಾಗಿಬಿಟ್ಟಿದೆ, ಕಟ್ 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 ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾನು ಗಿಡನ ಇಲ್ಲಿಂದ ಶಿಫ್ಟ್ ಮಾಡ್ತಾಯಿದ್ದೀನಿ ಬೇರೆ ಕಡೆಗೆ.
ಮೊದಲಿಗೆ ಈ ಟಬ್ನಲ್ಲಿರುವಂತಹ ಶಂಖದ ಹುಳ ಹಾಗೆ ನೀರನ್ನೆಲ್ಲ ಹೀಗೆ ಕೆಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಶಿಫ್ಟ್ ಮಾಡಬೇಕು. ಇವಾಗ ನೀರಿದ್ದಾಗ ನಾವು ಶಿಫ್ಟ್ ಮಾಡೋದಕ್ಕೆ ಹೋದರೆ ನಮ್ಮ ಟಬ್ಬು ಬಿಸಿಲಿಗೆ ಹಾಳಾಗಿರುತ್ತಲ್ವ, ಅಕಸ್ಮಾತ್ ಒಡೆಯೋ ಚಾನ್ಸಸ್ ಇರುತ್ತೆ. ಇಲ್ಲ ಅಂತ ಅಂದರೆ ನಮಗೆ ಅದನ್ನು ಎಳ್ಕೊಂಡು ಹೋಗೋದಕ್ಕೆ ಶಕ್ತಿನೂ ಸಾಕಾಗದೇ ಇರ್ಬೋದು. ಅದಕ್ಕೋಸ್ಕರ ನೀರನ್ನೆಲ್ಲ ಚೆಲ್ಕೊಂಡು ಇದನ್ನು ನಾನು ಬೇರೆ ಕಡೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಉಳಿದಿರೋ ಇನ್ನೊಂದು ಗಿಡ ಕೂಡ ಇದೇ ರೀತಿಯಾಗಿ ನಾನು ನೀರೆಲ್ಲ ಚೆಲ್ಕೊಂಡು ಶಿಫ್ಟ್ ಮಾಡಿಕೊಂಡೆ. ಮತ್ತು ಅಲ್ಲಿ ಬೇರೆ ಕಡೆ ಶಿಫ್ಟ್ ಮಾಡ್ಕೊಂಡಾದ್ರ ಮೇಲೆ ಅಲ್ಲಿ ಕೂಡ ನೀರನ್ನು ಪೈಪ್ ತೊಗೊಂಡು ಹೋಗಿ ಬಿಟ್ಟಿದ್ದೀನಿ. ಬಟ್ ಅದು ವೀಡಿಯೋದಲ್ಲಿ ಮಾಡ್ಕೊಂಡಿಲ್ಲ. ವೀಡಿಯೋ ಮಾಡ್ಕೊಬೇಕಾದ್ರೆ ಶಿಫ್ಟ್ ಮಾಡ್ಕೊಂಡಿರೋದು ಮಾತ್ರ ಮಾಡ್ಕೊಂಡಿದ್ದೀನಿ. ಪೈಪ್ನಲ್ಲಿ ನೀರು ಬಿಟ್ಕೊಳ್ಳೋದು. ಈಗ ಆ ಎರಡು ಟಬ್ಬು ಕೂಡ ಈ ರೀತಿ ಶಿಫ್ಟ್ ಮಾಡಿದ್ದೀನಿ. ಇವಾಗ ಪ್ಲೇಸ್ ತುಂಬ ಖಾಲಿ ಖಾಲಿ ಕಾಣಿಸ್ತಾ ಇದೆ ಎದುರುಗಡೆ. ಹಾಗೆಯೇ ಪಾರ್ಚುಲಕ ಅಥವಾ ಮಾಸ್ ರೋಸ್ ಅಂತ ಹೇಳ್ತೀವಲ್ಲ, ಆ ಗಿಡನ ನಾನು ಕಾಂಪೌಂಡ್ ಮೇಲೆ ಇಟ್ಟಿದ್ದೆ. ಕಾಂಪೌಂಡ್ ಮೇಲೆ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ, ಬಿಸಿಲಿಗೆ ಕೂಡ ತುಂಬ ಹೋಗ್ಬಿಡುತ್ತೆ ಅಂತ ಅಲ್ಲಿ ಇಟ್ಟಿದ್ದೆ. ಆದರೆ ವಾಕಿಂಗ್ ಹೋಗೋರೆಲ್ಲ ಗಿಡಗಳನ್ನು ಮುರಿದು ಮುರಿದು ತುಂಬ ಹಾಳು ಮಾಡಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಸುತ್ತಲೂ ಸೀರೆನ ಕಟ್ಕೊಂಡಿದ್ದೀನಿ. ಪಾರ್ಚುಲಕ ಗಿಡ ಇದೆಯಲ್ಲ, ಅದನ್ನು ನಾನು ಕೇಳಿದವ್ರಿಗೆಲ್ರಿಗೂ ಕೊಟ್ಟಿದ್ದೀನಿ. ಆದರೂ ಯಾಕೆ ಹೀಗೆ ಮಾಡ್ತಾರೆ ಜನ ಅನ್ನೋದೇ ಗೊತ್ತಾಗಲ್ಲ. ನಮಗೆ ಗೊತ್ತಿದ್ದವರೇ ಬಂದು ಬಂದು ಮುರ್ಕೊಂಡು ಹೋಗ್ಬೇಕಾದ್ರೆ ನಮಗೆ ಎಷ್ಟು ಬೇಜಾರಾಗತ್ತಲ್ವ. ಅಂದರೆ ಅವ್ರಿಗೆ ನಾವು ಗಿಡ ಕೇಳ್ದಾಗ ಕೊಟ್ಟಿರ್ತೀವ, ಆದರೂ ಕೂಡ ಅವ್ರು ಬಂದು ಬಂದು ತೊಗೊಂಡು ಹೋಗಿದ್ದಾರೆ ಗೊತ್ತಾ. ಅದೇ ತುಂಬಾ ಬೇಜಾರಾಗಿರೋವಂಥದ್ದು. ಹಾಗೆ ಈ ಗಿಡ ಕೂಡ ಮಳೆಗೆ ಹಾಳಾಗಕ್ಕೆ ಶುರು ಆಗಿತ್ತು. ಅದಕ್ಕೋಸ್ಕರ ನಾನು ಗಿಡಗಳನ್ನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಮಳೆ ಜೋರಾಗಿಬಿಟ್ರೆ ಗಿಡನ ಮತ್ತೆ ಇದೇ ರೀತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ತುಂಬ ಕಷ್ಟಪಟ್ಕೊಂಡ್ಬಿಟ್ಟು ಈ ಟೈಮ್ ನಾನು ಗಿಡನೆಲ್ಲ ಸರಿ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿದ್ದೀನಿ. ಅದಕ್ಕೋಸ್ಕರ ಗಿಡನ ಮತ್ತೆ ಹಾಳಾಗೋದಕ್ಕೆ ಬಿಡಲ್ಲ. ಸೊ ಇವಾಗ ಶಿಫ್ಟಿಂಗ್ ಮಾಡ್ತಾಯಿದ್ದೀನಿ. ಎಲ್ಲ ಗಿಡನೂ ನಾನು ಅಲ್ಲಿ ಮೇಲ್ಗಡೆ ಕಟ್ಟೆ ಮೇಲೆ ಇಟ್ಟಿದ್ದೀನಿ. ಆ ಕಟ್ಟೆ ಮೇಲಿಂದ ತಕ್ಕೊಂಡು ಕೆಳಗಡೆ ಇಟ್ಕೊಳ್ತಾ ಇದ್ದೀನಿ.
ನೋಡಿ ಎಷ್ಟು ಚೆಂದ ಆಗಿದೆ ಅಲ್ಲ ಗಿಡಗಳು ಕೂಡ. ಗಿಡಗಳು ಕೂಡ ಚೆನ್ನಾಗಾಗಿದೆ, ಹಾಗೆ ಹೂ ಕೂಡ ಜಾಸ್ತಿ ಬಿಡ್ತಾಯಿದೆ. ಇವಾಗ ಸ್ವಲ್ಪ ಮಳೆ ಇರೋ ಕಾರಣಕ್ಕೋಸ್ಕರ ಸ್ವಲ್ಪ ಹೂಗಳು ಕಡಿಮೆ ಆಗಿದೆ. ಇಲ್ಲಿ ನೋಡಿ, ನಂದು ತುಂಬ ನೀರು ಸೊನ್ನೆ ಗಿಡಗಳಿತ್ತು. ನೀರು ಸೊನ್ನೆ ಗಿಡಗಳೆಲ್ಲ ಮೇಂಟೈನ್ ಮಾಡೋಕ್ಕಾಗದೆ ಬಿಸಿಲಿಂದು ತಾಪಮಾನ ಜಾಸ್ತಿಯಾಗಿ ಗಿಡ ಎಲ್ಲ ಏನೋ ಒಂಥರ ಹಾಳಾಗಿ ಹೋಯ್ತು ನನ್ನ ಗಿಡಗಳೆಲ್ಲ. ಒಂದೋ ಎರಡೋ ನೀರು ಸೊನ್ನೆ ಗಿಡ ಇದೆ, ಅದರಲ್ಲೂ ಒಂದೊಂದು ಹೆರೆ ಇದೆ ಅಷ್ಟೇ. ಅದಕ್ಕೋಸ್ಕರ ಈ ಟೈಮ್ ನೀರು ಸೊನ್ನೆ ಗಿಡದ ಬಗ್ಗೆ ನಾನು ತಲೆ ಹಾಕೋಕ್ಕೆ ಹೋಗಿಲ್ಲ ಜಾಸ್ತಿ. ಅಂದರೆ ನನಗೆ ನೀರು ಸೊನ್ನೆ ಗಿಡದ ಮೇಲಿರೋ ಇಂಟ್ರೆಸ್ಟ್ ಎಲ್ಲ ಹೋಗಿಬಿಡ್ತು. ಮುಂಚೆ ತುಂಬ ಹೋಗ್ಬಿಡ್ತಿತ್ತು, ಆದರೆ ಇವಾಗ ಮಾತ್ರ ನೀರು ಸೊನ್ನೆ ಗಿಡದ ಬಗ್ಗೆ ನೋಡಿದ್ರೇ ಬೇಜಾರಾಗುತ್ತೆ. ತುಂಬ ನೀರು ಸೊನ್ನೆ ಗಿಡಗಳಿಗೆ ಏನಾಯಿತು ಅಂದರೆ, ಬಿಸಿಲು ಜಾಸ್ತಿ ಆದಾಗ ನೀರು ಜಾಸ್ತಿ ಹಾಕಿದರೆ ಕೊಳ್ತೋಗೋಕೆ ಶುರು ಆಯಿತು, ನೀರು ಕಮ್ಮಿ ಮಾಡೋಕ್ಕೆ ಹಾಕಿದರೆ ಗಿಡಗಳು ಬಾಡೋದಕ್ಕೆ ಶುರು ಆಯಿತು. ಹೀಗೆ ಆಗಿ ನನ್ನ ಸುಮಾರು ಗಿಡಗಳೆಲ್ಲ ಹಾಳಾಗೋಯಿತು. ತುಂಬ ಬೇಜಾರಾಯಿತು ನನಗೆ. ನನಗಿಲ್ಲಿ ಸಿರ್ಸಿನಲ್ಲೇ ಒಬ್ಬರು ಪರಿಚಯದವರು ನೀರು ಸೊನ್ನೆ ಗಿಡನ ಕಳಿಸ್ಕೊಟ್ಟಿದ್ರು. ನಾನು ಕೇಳಿದ್ದೆ ಅವ್ರ ಹತ್ರ ಕೊಡಿ ಅಂತ, ಅವ್ರು ಕೊಟ್ಟು ಕಳಿಸಿದ್ರು. ಆದರೆ ಅದರಲ್ಲಿ ಬದುಕಿದ್ದು ಕೂಡ ಎರಡೇನೆ, ಎಲ್ಲ ಚಿಗುರು ಬಂದಿತ್ತು. ಆದರೆ ಬೇರೆ ಪಾಟಿಗೆ ಶಿಫ್ಟ್ ಮಾಡಿದಾಗ ಏನಾಯಿತು ಅಂದರೆ ಅದು ಬಿಸಿಲು ತಡ್ಕೊಳ್ಳೋದಕ್ಕಾಗದೆ, ಅದು ಅಂದರೆ ಬಿಸಿಲಲ್ಲಿ ಇಟ್ಟಿರಲಿಲ್ಲ, ನಾನು ನೆರಳಿನಲ್ಲೇ ಇಟ್ಟಿದ್ದೆ. ನಾನು ಮಳೆ ಬೀಳೋ ಟೈಮ್ನಲ್ಲಿ ಎಲ್ಲಾದರೂ ಅದನ್ನು ರಿಪೋರ್ಟ್ ಮಾಡಬೇಕಿತ್ತೇನೋ, ರಿಪೋರ್ಟ್ ಮಾಡೋದನ್ನೇ ಎಲ್ಲಾದರೂ ಬೇಗ ಮಾಡ್ಕೊಂಬಿಟ್ಟು ಅದು ಸತ್ತೋಯ್ತೋ ಏನೋ ಗೊತ್ತಿಲ್ಲ. ಆದರೆ ನನಗೆ ತುಂಬ ಬೇಜಾರಾಯಿತು, ಅಷ್ಟು ಗಿಡಗಳನ್ನು ತರಿಸ್ಕೊಂಡು ಅವ್ರ ಹತ್ರ ಎಲ್ಲ ಸತ್ತೋಯ್ತಲ್ಲ ಅಂತ ತುಂಬ ಬೇಜಾರಾಯಿತು. ಅದಕ್ಕೋಸ್ಕರ ನಾನು ಮತ್ತೆ ಮತ್ತೆ ಗಿಡಗಳನ್ನು ತರಿಸಿ ಸಾಯಿಸೋದು ಬೇಡ ಅಂತ ಅಂದ್ಕೊಂಡು ಮತ್ತೆ ನೀರು ಸೊನ್ನೆ ಗಿಡದ್ದು ಇದ್ರ ಬಗ್ಗೆ ತಲೆ ಹಾಕೋದಕ್ಕೆ ಹೋಗ್ತಾಯಿಲ್ಲ. ಪಾಪ ಅದು ನಮ್ಮ ಮನೆಗೆ ಬಂದ್ಕೊಂಡು ಅದು ಸತ್ತೋಗೋದು ಅದು ನಮಗೆ ನೋಡೋದಕ್ಕಾಗೋದಿಲ್ಲ. ಇವಾಗ ನಾನು ಪಾರ್ಚುಲಕ ಗಿಡನ ಅಲ್ಲೆಲ್ಲ ತೆಗ್ದಿಟ್ನಲ್ಲ ಕೆಳಗೆ, ಅದನ್ನೆಲ್ಲ ತಂದು ಇಲ್ಲೇ ಜೋಡಿಸ್ಕೊಳ್ತಾ ಇದ್ದೀನಿ ಇವಾಗ. ಈ ಪಾರ್ಚುಲಕ ಗಿಡಗಳಿಗೆ ನೀರು ಜಾಸ್ತಿ ಆದರೆ ಸತ್ತೋಗುತ್ತೆ, ಆದರೆ ಬಿಸಿಲು ಜಾಸ್ತಿ ಇದ್ದರೆ ಮಾತ್ರ ಹೂ ಕಯಮ್ಮ ಬಿಡ್ತಾ ಇರುತ್ತೆ. ಪಾರ್ಚುಲಕ ಗಿಡದಲ್ಲಿ ಪ್ರತಿ ದಿನವೂ ಹೂ ಬಿಡುತ್ತೆ, ಆದರೆ ಬಿಸಿಲು ಜಾಸ್ತಿ ಇದ್ದರೆ ಜಾಸ್ತಿ ಹೂ ಬಿಡುತ್ತೆ. ಈಗ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಗಿಡಗಳನ್ನು ಬೇಗ ಬೇಗ ಶಿಫ್ಟಿಂಗ್ ಮಾಡ್ಕೋಬೇಕು. ಪಾಟಿಂಗ್ ಮಾಡೋಂಗಿದ್ರೆ ಬೇಗ ಬೇಗ ರೀಪಾಟ್ ಮಾಡ್ಕೊಬೇಕು. ನಾವು ಅಮೇರ್ ಲಿಲ್ಲಿ ಹಾಗೆ ರೈನ್ ಲಿಲ್ಲಿ ಇಂಥ ಗಿಡಗಳನ್ನೆಲ್ಲ ನಾವು ಇವಾಗ ಪಾಟಿಂಗ್ ಮಾಡ್ಕೊಬೋದು. ಹಾಗೆ ಡಾಲಿಯಾ ಗಿಡಗಳನ್ನು ಅಷ್ಟೇ, ಇವಾಗ ಮೇ ಎಂಡ್ ಜೂನ್ ಸ್ಟಾರ್ಟ್ ಬರುತ್ತಲ್ವ, ಸ್ಟಾರ್ಟಿಂಗ್ನಲ್ಲಿ ಮಳೆ ಸ್ಟಾರ್ಟ್ ಆಗುತ್ತಲ್ವ,
ಆಗ ರಿಪೋರ್ಟ್ ಮಾಡ್ಕೊಳ್ತೀನಿ. ಯಾಕಂದರೆ ಇವಾಗ ಬರ್ತಾ ಇರೋ ಮಳೆ ಸೈಕ್ಲೋನ್ ಅಂತೆ.
ಆದ್ದರಿಂದ ನಾನು ಈಗಲೇ ಡಾಲಿಯಾ ಗಿಡಗಳನ್ನು ರಿಪೋರ್ಟ್ ಮಾಡೋದಕ್ಕೆ ಹೋಗಲ್ಲ. ಸ್ವಲ್ಪ ದಿನ ಹೋಗಲಿ, ನಮ್ಮ May end June first week ಹಾಗೆ ನಾನು
ಡ್ಯಾಲಿಯಾ ಗಿಡಗಳನ್ನು ರಿಪಾಟ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಅಕಸ್ಮಾತ್ ರೀಪಾಟ್ ಮಾಡಿದರೂ ಕೂಡ ಅದನ್ನು ಒಯ್ದು ಮಳೆಗಿಡಲ್ಲ. ಮಳೆಗಿಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ ಅದು ಬೇಗ ಚಿಗುರು ಬಂದುಬಿಡುತ್ತಲ್ವ. ಗಿಡಗಳಲ್ಲಿ ಮೊಗ್ಗು ಬಿಟ್ಟಾಗ ಅದು ಮಳೆ ಜೋರಾಗಕ್ಕೆ ಶುರು ಆದಾಗ ಗಿಡದಲ್ಲಿ ಮೊಗ್ಗು ಬಿಟ್ಟರೆ ಕೊಳ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಹಾಳಾಗುತ್ತೆ, ಕಪ್ಪಾಗಿ ಒಂಥರ ಲೈನ್ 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 ಥರ ಆಗಿ ಹಾಳಾಗುತ್ತೆ. ಅದಕ್ಕೋಸ್ಕರ ಇಷ್ಟು ಬೇಗ ಮಾಡಲ್ಲ ನಾನು, ಸ್ವಲ್ಪ ಲೇಟಿದೆ. ಮಣ್ಣೆಲ್ಲ ಮಿಕ್ಸ್ ಮಾಡಿ ಆಲ್ರೆಡಿ ಇಟ್ಟಾಗಿದೆ ನಾನು ಡಾಲಿಯಾ ಗಿಡಗಳಿಗೆ. ಈಗೆಲ್ಲ ಬೇಸಿಗೆನಲ್ಲೇ ನಾನು ಗಿಡಗಳಿಗೆ ಮಣ್ಣನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಳೆಯಿಂದ ಯಾವುದೆಲ್ಲ ಗಿಡಗಳನ್ನು ರಕ್ಷಿಸ್ಕೊಬೇಕು ಅಂತಂದರೆ ಪಾರ್ಚುಲಕ ಗಿಡ ಹೌದು, ಹಾಗೆಯೇ ಈ ಆಫ್ರಿಕನ್ ವೈಲೆಟ್ ಗಿಡ ಇರುತ್ತಲ್ವ ಅದು ಕೂಡ ಅಷ್ಟೇ. ಅದಕ್ಕೆ ಜಾಸ್ತಿ ಬಿಸಿಲು ಬೇಕಾಗಿಲ್ಲ, ಸ್ವಲ್ಪ ಬಿಸಿಲಿದ್ರೆ ಸಾಕು. ಅದು ಅಕಸ್ಮಾತ್ ನಾವು ಬಿಸಿಲಿಲ್ಲ ಹಾಗೆ ನೆರಳಿದೆ, ಗಿಡದ ನೆರಳಿದೆ ಅಂತ ಗಿಡದ ಬುಡದಲ್ಲಾದರೂ ಇಟ್ಟರೆ ಅದನ್ನು ಬೇಗ ತಂದು ಮಳೆ ಬೀಳದೆ ಇರೋ ಕಡೆಯೇ ಇಟ್ಕೊಬೇಕು. ಸೇವಂತಿಗೆ ಗಿಡ ಕೂಡ ಹೌದು, ಸೇವಂತಿಗೆ ಗಿಡಕ್ಕೂ ಮೇಲ್ಗಡೆಯಿಂದ ನೀರು ಬಿದ್ದರೆ ಎಲೆಗಳೆಲ್ಲ ಕೊಳೆತು ಕಪ್ಪಾಗಿ ಹೋಗುತ್ತೆ. ಅದಕ್ಕೋಸ್ಕರ ಅದನ್ನು ಕೂಡ ನಾವು ನೀರು ಬೀಳದೆ ಇರೋ ಜಾಗದಲ್ಲಿ ಇಟ್ಕೊಬೇಕು. ಜಿರೇನಿಯಂ ಗಿಡ ಕೂಡ ಹೌದು, ಜಿರೇನಿಯಂ ಗಿಡಗಳನ್ನು ಕೂಡ ನೀರನ್ನ ಬೀಳದೆ ಇರೋ ಕಡೆಯೇ ಇಟ್ಕೊಬೇಕು. ಇವಾಗ ಈ ಕಟ್ಟೆ ಎಲ್ಲ ಖಾಲಿಯಾಗಿದೆ ಅಲ್ವಾ, ಇಲ್ಲೇನಾದರೂ ತೊಗೊಂಡು ಹೋಗಿ ಶಿಫ್ಟ್ ಮಾಡಬೇಕು ಅನ್ನಿಸ್ತು. ಅದು ಖಾಲಿ ಖಾಲಿ ಹಾಗೆ ಬಿಡೋದಕ್ಕೆ ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ, ಸ್ವಲ್ಪನಾದರೂ ಏನಾದರೂ ಇಡೋಣ ಅನ್ನಿಸ್ತು. ನನ್ನ ಹತ್ರ ಸ್ವಲ್ಪನೇ ಸ್ವಲ್ಪ ರೈನ್ ಲಿಲ್ಲಿ ಗಿಡಗಳು ಇದ್ವು. ರೈನ್ ಲಿಲ್ಲಿ ಗಿಡನ ನಾನು ಈಗಾಗಲೇ ರೀಪಾಟ್ ಮಾಡಿದ್ದಾಗಿದೆ. ನಾನು ಏಪ್ರಿಲ್ ಎಂಡ್ ಹಾಗೆಯೇ ರಿಪಾಟ್ ಮಾಡಿಟ್ಟಿದ್ದೀನಿ, ಅದರಿಂದ ಹೂಗಳು ಕೂಡ ಬೇಗ ಬರ್ತಾಯಿದೆ. ಮತ್ತು ಎರಡೇ ಎರಡು ಪಾಟ್ನಲ್ಲಿ ಹಾಗೆ ಇತ್ತು ರೈನ್ ಲಿಲ್ಲಿ ಗಡ್ಡೆಗಳನ್ನು, ಅದನ್ನು ರಿಪಾಟ್ ಮಾಡಿರಲಿಲ್ಲ. ಇವಾಗ ಮಳೆ ಬೀಳ್ತಾ ಇದೆ ಅಲ್ವಾ, ಇವಾಗ ರಿಪಾಟ್ ಮಾಡಿದರೂ ಕೂಡ ನಡೀತದೆ. ಗಿಡಗಳನ್ನು ರೀಪಾಟ್ ಮಾಡಿಬಿಟ್ಟು, ಅಂದರೆ ರೈನ್ ಲಿಲ್ಲಿ ಗಿಡನ ರೀಪಾಟ್ ಮಾಡಿಬಿಟ್ಟು ಹದಿನೈದರಿಂದ ಮೂವತ್ತು ದಿನದೊಳಗೆ ನನ್ನ ಹತ್ರ ಹೂ ಬಂದಿದೆ. ಇಲ್ಲಿ ನೋಡಿ, ಆಲ್ರೆಡಿ ನಾನು ಇಲ್ಲಿ ಪಾಟನ್ನು ಬಿಡಿಸಾಗಿತ್ತು. ಅಂದರೆ ಇದು ಗಡ್ಡೆ ಎಲ್ಲ ಒಂದೇ ಕಡೆ ಆಗಿರುತ್ತಲ್ವ, ಅದನ್ನು ಬಿಡಿಸಿಟ್ಟಿದ್ದೆ. ಅದರ ನಂತರ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಗೆಡ್ಡೆಗಳನ್ನು ಹೀಗೆ ಬಿಡಿಸ್ಬಿಟ್ಟು ನಂತರ ಇದನ್ನು ನಟ್ಕೊಳ್ತಾ ಇದ್ದೀನಿ. ಇವಾಗ ನಟ್ಕೊಳ್ತಾ ಇರೋ ವಿಡಿಯೋ ಮಾತ್ರ ನಿಮಗೆ ತೋರಿಸಿದ್ದೀನಿ. ಪಾಟ್ನಲ್ಲಿ ರೈನ್ ಲಿಲ್ಲಿ ಗೆಡ್ಡೆಗಳನ್ನು ಹಾಕೋದಿದ್ರೆ ಹತ್ರ ಹತ್ರಕ್ಕೆ ಹಾಕಬೇಕು. ಹತ್ರ ಹತ್ರ ಹಾಕಿದಾಗ ಹೂಗಳು ಕೂಡ ಬಂದಾಗ ಬುಷಿಯಾಗಿ ಚೆನ್ನಾಗಿ ಕಾಣುತ್ತೆ. ರೈನ್ ಲಿಲ್ಲಿ ಗಿಡದಲ್ಲಿ ನನ್ನ ಹತ್ರ ನಾಲ್ಕು ವೆರೈಟಿ ಇದೆ. ಒಂದು ಪಿಂಕ್ ಕಲರ್ ದೊಡ್ಡ ದೊಡ್ಡಕ್ಕೆ ಬಿಡುತ್ತಲ್ವ ಅದು, ಪಿಂಕ್ ಕಲರ್ ಸಣ್ಣಕ್ಕೆ ಬಿಡುತ್ತಲ್ವ ಅದು, ಹಾಗೆ ವೈಟ್ ಕಲರ್ನಲ್ಲಿ ಇರೋವಂಥದ್ದು.
ರೈನ್ ಲಿಲ್ಲಿ ಗೆಡ್ಡೆನ ನಾವು ನೆಲದ ಮೇಲೆ ಬೇಕಾದರೂ ಬೆಳೆಸ್ಬೋದು ಅಥವಾ ಪಾಟ್ನಲ್ಲಿ ಬೇಕಾದರೂ ಬೆಳೆಸ್ಬೋದು. ರೈನ್ ಲಿಲ್ಲಿ ಗೆಡ್ಡೆನ ನಾವು ನೆಲದ ಮೇಲೆ ನೆಟ್ಟರೆ ಮಾತ್ರ ತುಂಬ ಚೆನ್ನಾಗಿ ಮಲ್ಟಿಪಲ್ ಆಗ್ತಾ ಹೋಗುತ್ತೆ. ಅದನ್ನು ನಾವು ಮತ್ತು ತೆಗ್ದಿಡಬೇಕು ಗಡ್ಡೆ ಅಂತ ಏನೂ ಇರೋದಿಲ್ಲ. ನಾನು ಪಾಟ್ನಲ್ಲಿ ಹಾಕಿದರೂ ಕೂಡ ಅದನ್ನು ತೆಗ್ದಿಡೋದಕ್ಕೆ ಹೋಗಲ್ಲ. ಕೆಲವೊಬ್ಬರು ಅದನ್ನು ತೆಗೆದು ಸ್ಟೋರ್ ಮಾಡಿ ಇಡ್ತಾರೆ, ನಾನು ಹಾಗೆ ಮಾಡಲ್ಲ. ಪಾಟ್ನಲ್ಲಿ ಹಾಕೋ ಹಾಗಿದ್ರೆ ನಾವು ಮರಳನ್ನು ಜಾಸ್ತಿ ಹಾಕಬೇಕು, ಇಲ್ಲ ಅಂದರೆ ನೀರು ಸರಾಗವಾಗಿ ಹೋಗೋ ಹಾಗೆ ಮಣ್ಣನ್ನು ನಾವು ಮಿಕ್ಸ್ ಮಾಡ್ಕೊಂಡಿರ್ಬೇಕು ಪಾಟಿಗೆ ಹಾಕಬೇಕಾದ್ರೆ. ಇಲ್ಲಾಂದರೆ ನೀರು ನಿಂತರೆ ಗೆಡ್ಡೆ ಕೊಳ್ತು ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮರಳು ಹಾಕಿರುವಂತಹ ಮಣ್ಣನ್ನೇ ತೊಗೊಂಡಿದ್ದೀನಿ, ಹುಡಿ ಹುಡಿ ಆಗಿರುವಂತಹ ಮಣ್ಣನ್ನೇ ತೊಗೊಂಡಿದ್ದೀನಿ. ಹಾಗೆ ಈ ಪಾಟ್ ಈ ರೈನ್ ಲಿಲ್ಲಿ ಗಿಡಕ್ಕೆ ಇಂಥ ಮಣ್ಣೇ ಬೇಕು, ನನಗೆ ಹೊಸ ಮಣ್ಣೇ ಬೇಕು ಅಂತ ಏನಾದ್ರು ಕೇಳಲ್ಲ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಹಳೆ ಪಾಟಿನ ಮಣ್ಣನ್ನೇ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಸತ್ತೋಗಿರೋ ಗಿಡದ ಪಾಟ್ ಇರುತ್ತಲ್ವ, ಅದೇ ಪಾಟಿನ ಮಣ್ಣನ್ನೇ ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ಈ ರೈನ್ ಲಿಲ್ಲಿ ಗಿಡದ ಗೆಡ್ಡೆ ನೆಡೋದಕ್ಕೆ ನಮಗೆ ತುಂಬ ಉದ್ದವಾದ ಪಾಟ್ ಬೇಕಾಗಲ್ಲ, ಅಗಲವಾದ ಪಾಟ್ ಇದ್ದರೆ ತುಂಬಾ ಒಳ್ಳೆಯದಾಗತ್ತೆ. ನಾನು ನನ್ನ ಹತ್ರ ಇರೋ ಪಾಟ್ನಲ್ಲೇ ಹಾಕಿದ್ದೀನಿ. ನೀವು ಎಲ್ಲಾದರೂ ನಿಮ್ಮ ಹತ್ರ ಅಗಲವಾಗಿರೋ ಬುಟ್ಟಿ ಅಥವಾ ಟಬ್ಬು ಇಲ್ಲಾಂದರೆ ಈ ರೀತಿಯಾದಂಥ ಟ್ರೇ ಏನಾದರೂ ಇದ್ದರೆ ಅದರಲ್ಲಿ ಹಾಕಿ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಗಡ್ಡೆ ಮಲ್ಟಿಪಲ್ ಆಗ್ತಾ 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 ಒಂದು ಗೆಡ್ಡೆಗೆ ನಾಲ್ಕು ಗೆಡ್ಡೆ ಬರ್ತದೆ ಇದು. ಹಾಗೆಯೇ ನಾನು ಇಲ್ಲಿ ಅರ್ಧದಷ್ಟು ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಮೇಲೆ ಗಡ್ಡೆ ಇಟ್ಕೊಂಡು ಹಾಗೆ ಅದ್ರ ಮೇಲೆ ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಗಡ್ಡೆನ ಕೂಡ ಜಾಸ್ತಿ ಅಡಿಗಡೆ ಹಾಕೋದಕ್ಕೆ ಹೋಗಬೇಡಿ, ಗಡ್ಡೆ ಮೇಲ್ಗಡೆ ಮೇಲ್ಗಡೆನೇ ಇರಬೇಕು. ಗಡ್ಡೆ ಆಗಿರೋದ್ರಿಂದ ಕೆಳಗಡೆ ಹೋಗಬಾರ್ದು ತುಂಬಾ, ಆವಾಗ ಹೂ ಬರೋ ಅಂಥದ್ದು ಇರುತ್ತಲ್ವ, ಹೂ ಬರೋದು ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಗಡ್ಡೆ ಮೇಲ್ಮೇಲಕ್ಕೆ ಇಟ್ಕೊಬೇಕು, ಅದ್ರ ಮೇಲೆ ಒಂದು ಲೇಯರ್ ಮಣ್ಣನ್ನು ಹಾಕ್ಕೊಬೇಕು. ಅಂದರೆ ಗಡ್ಡೆ ಮುಚ್ಚೋ ಅಷ್ಟು ಮಣ್ಣು ಹಾಕಿದರೆ ಸಾಕಾಗತ್ತೆ. ನೋಡಿ, ಇದು ರೈನ್ ಲಿಲ್ಲಿ ಪಾಟು. ನಾನು ಹೇಳಿದ್ನಲ್ಲ, ಉಳಿದಿದ್ದೆಲ್ಲ ಅದನ್ನು ನಾನು ಆಲ್ರೆಡಿ ರೀಪಾಟ್ ಮಾಡಾಗಿತ್ತು. ಬಟ್ ಎರಡೇ ಎರಡು ಪಾಟನ್ನು ಮಾಡಿ ಮಾಡಲಿಕ್ಕೆ ಆಗಿರಲಿಲ್ಲ, ನನಗೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಮಾಡೋದಕ್ಕಾಗಿರಲಿಲ್ಲ. ಇವಾಗ ರೈನ್ ಲಿಲ್ಲಿನ ನಾನು ಈ ರೀಪಾಟ್ ಮಾಡಿಲ್ಲ ಅಂತ ಆದರೆ ಮತ್ತು ಗಚ್ಚಾಗಿ ಇದರಲ್ಲಿ ಹೂ ಇಷ್ಟೇ ಬಿಡುತ್ತೆ, ಜಾಸ್ತಿ ಬಿಡೋಲ್ಲ. ಅದಕ್ಕೋಸ್ಕರ ಇದನ್ನು ಇವಾಗ ಹೂ ಬಿಟ್ಟಿದೆ ಆದರೂ ಪರವಾಗಿಲ್ಲ, ಬೇಜಾರಾಗುತ್ತೆ. ಇನ್ನೂ ಜಾಸ್ತಿ ಹೂ ಬೇಕು ಅಂತ ಅಂದರೆ ನಾವು ರೀಪಾಟ್ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಈ ಮಣ್ಣನ್ನೆಲ್ಲ ಚೆಂದ ಮಾಡಿ ಕುಪ್ಕಿ ತಕ್ಕೊಬೇಕು. ಇದನ್ನು ತೆಗಿಬೇಕಾದ್ರೆ ಸ್ವಲ್ಪ ಹುಷಾರಾಗಿ ತೆಗೀರಿ, ಗೆಡ್ಡೆಗೆ ಡ್ಯಾಮೇಜ್ ಆದರೆ ಗೆಡ್ಡೆ ಏನೂ ಆಗೋಲ್ಲ, ಮತ್ತು ಅದರಿಂದನೂ ಚಿಗುರು ಬರುತ್ತೆ, ಗೆಡ್ಡೆಗೇನು ಹಾಳಾಗೋದಿಲ್ಲ.
ನೋಡಿ, ಇವಾಗ ಎಲ್ಲ ಗೆಡ್ಡೆಗಳನ್ನು ಹೀಗೆ ಅಂದರೆ ಅದು ಪಾಟಿಂದ ಡಿವೈಡ್ ಮಾಡ್ಕೊಂಡಿದ್ದೀನಿ. ಈ ಗೆಡ್ಡೆ ಹೇಗಿರುತ್ತೆ ಅಂದರೆ ಈರುಳ್ಳಿ ಇರುತ್ತಲ್ವ, ಈರುಳ್ಳಿ ಥರನೇ ಇರುತ್ತೆ, ಆದರೆ ಬ್ಲ್ಯಾಕ್ ಕಲರ್ ಇರುತ್ತೆ. ಎಲೆ ಕೂಡ ನೋಡಿ, ಎಲೆ ಈರುಳ್ಳಿ ಎಲೆ ಇರುತ್ತಲ್ವ, ಅದೇ ರೀತಿ ಇದೆ. ತುಂಬ ತುಂಬ ಗೆಡ್ಡೆ ಆಗಿಬಿಟ್ಟಿದೆ. ತುಂಬಾ ಖುಷಿ ಆಗುತ್ತೆ ಈ ರೀತಿಯಾಗಿ ತುಂಬ ಗೆಡ್ಡೆ ಆದಾಗ ನಾವು ತುಂಬ ಗಿಡ ಬೆಳೆಸ್ಕೊಬೋದು. ಹಾಗೆಯೇ ನಾವು ಗೆಡ್ಡೆನೆಲ್ಲ ಇದರಲ್ಲಿ ಹಾಕೋದಕ್ಕೆ ಜಾಗ ಸಾಕಾಗಲ್ಲ, ಅದಕ್ಕೋಸ್ಕರ ನಾನು ಮತ್ತೊಂದು ದೊಡ್ಡ ಗ್ರೋ ಬ್ಯಾಗನ್ನು ತೊಗೊಂಡಿದ್ದೀನಿ. ಅಂದರೆ ಅಗಲ ಇರೋ ಅಂತಹ ಗ್ರೋ ಬ್ಯಾಗನ್ನು ತೊಗೊಂಡಿದ್ದೀನಿ, ಅದರಲ್ಲಿ ನಟ್ಟಿಟ್ಟಿದ್ದೀನಿ. ಅದರ ಹತ್ರ ಮತ್ತೆ ತೊಗೊಂಡು ಹೋಗಿ ವೀಡಿಯೋ ಮಾಡೋದನ್ನು ತೋರ್ಸೋದಕ್ಕಾಗಿರಲಿಲ್ಲ, ಯಾಕೆಂದರೆ ಆವಾಗ ಮಳೆ ಬೀಳ್ತಾಯಿತ್ತು. ಅದಕ್ಕೋಸ್ಕರ ನಾನು ಅದು ಗ್ರೋ ಬ್ಯಾಗನ್ನು ಹೊತ್ಕೊಂಡು ಹೋಗೋದಕ್ಕಾಗಲ್ಲ, ಮಣ್ಣು ಜಾಸ್ತಿ ಆದರೆ ಅಂದ್ಕೊಂಡು ಅದನ್ನು ಯಾವ ಪ್ಲೇಸ್ನಲ್ಲಿ ಇಡಬೇಕು ನೋಡಿ, ಆ ಪ್ಲೇಸ್ನಲ್ಲಿ ಇಟ್ಬಿಟ್ಟು ಅಲ್ಲೇ ಮಣ್ಣು ಹಾಕಿಬಿಟ್ಟು ಅಲ್ಲೇ ನಟ್ಟು ಹಾಕಿ ಬಂದೆ. ಚಿರಿ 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 ಅಂತ ಮಳೆ ಬೀಳ್ತಿತ್ತು, ಅದಕ್ಕೋಸ್ಕರ ಮೊಬೈಲ್ನ ಅಲ್ವಾ ಇದ್ರೆ ಹಾಳಾಗುತ್ತಲ್ವ, ಅದಕ್ಕೋಸ್ಕರ ತೊಗೊಂಡು ಹೋಗಿಲ್ಲ ನಾನು. ಇವಾಗ ಇದನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ತೊಳ್ಕೊಳ್ತಾ ಇದ್ದೀನಿ. ಆವಾಗ ಮಣ್ಣಿಂದ ಗಡ್ಡೆ ಸಪ್ರೇಟಾಗಿ ಬರುತ್ತೆ. ಈಗ ಇಲ್ಲಿ ಮೇಲ್ಗಡೆ ಬಂದಿರುವಂತಹ ಎಲೆಗಳನ್ನು ಹಾಗೆ ಕೆಳಗಡೆ ಉದ್ದುದ್ದಕ್ಕೆ ಬಂದಿರುವ ಬೇರುಗಳನ್ನು ಮುರಿದ್ಬಿಟ್ಟು ಇದಕ್ಕೆ ಹಾಕ್ಕೊಂಡು ನಟ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಮೇಲ್ಗಡೆಯಿಂದ ಮಣ್ಣು ಹಾಕ್ಕೊಂಬಿಟ್ಟು ಸ್ವಲ್ಪ ಗೆಡ್ಡೆ ಮುಚ್ಚೋ ಅಷ್ಟು ಮಾತ್ರ ಮಣ್ಣು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಅಡಿಗಡೆ ಹಾಕೋದಕ್ಕೆ ಹೋಗಬೇಡಿ ಮಣ್ಣನ್ನು, ಅಂದರೆ ತುಂಬ ಎತ್ತರಕ್ಕೆ ಏರ್ಸೋದಕ್ಕೆ ಹೋಗಬೇಡಿ, ಗಡ್ಡೆ ಮೇಲ್ ಮೇಲ್ಗಡೆನೇ ಇರಬೇಕು, ಅಂದರೆ ಗಡ್ಡೆ ಮುಚ್ಚಿದರೆ ಸಾಕಷ್ಟೇ. ಈಗ ಇದಕ್ಕೆ ಸ್ವಲ್ಪ ಮೇಲ್ಗಡೆಯಿಂದ ನೀರನ್ನು ಚಿಮುಕಿಸ್ತಾ ಇದ್ದೀನಿ. ಮಳೆ ತುಂಬ ಜೋರಾಗಿಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.